ಹಲೋ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ಭಾರತದ ವಿದ್ಯುತ್ ಉತ್ಪಾದನೆ, Electricity production ಬಗ್ಗೆ ತಿಳಿದುಕೊಳ್ಳೋಣ. 2024-25ರ ಪ್ರಕಾರ ಜಾಗತಿಕವಾಗಿ ಭಾರತದ ವಿದ್ಯುತ್ ಉತ್ಪಾದನೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಾರತವು ಜಗತ್ತಿನಲ್ಲಿಯೇ ಮೂರನೇ ಅತಿದೊಡ್ಡ ವಿದ್ಯುತ್ ಉತ್ಪಾದಕ ದೇಶ. ಇದೊಂದು ತಾಂತ್ರಿಕ, ಆರ್ಥಿಕ ಮತ್ತು ಪರಿಸರ ಸಂಬಂಧಿತ ಮಹತ್ವದ ಸಾಧನೆಯಾಗಿದ್ದು, ಚೀನಾ ವಿದ್ಯುತ್ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಅದೇ ರೀತಿ ಅಮೆರಿಕ ಎರಡನೇ ಸ್ಥಾನದಲ್ಲಿದೆ. ನಂತರದ ಸ್ಥಾನ ಅಂದರೆ ಮೂರನೇ ಸ್ಥಾನ ಭಾರತ ಹೊಂದಿದೆ. 2024ರ ವೇಳೆಗೆ ಭಾರತದ ಒಟ್ಟು ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವು 425 ಗಿಗಾವ್ಯಾಟ್ ಮೇಲ್ಪಟ್ಟಿದ್ದು, ಭಾರತವು ಗ್ಲೋಬಲ್ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ನಲ್ಲಿ ಟಾಪ್ 3 ಸ್ಥಾನದಲ್ಲಿದೆ. ಇತ್ತೀಚಿನ ದಶಕಗಳಲ್ಲಿ ಭಾರತವು ನವೀಕರಿಸಬಹುದಾದ ಶಕ್ತಿಯ ಕಡೆಗೆ ಹೆಚ್ಚು ಗಮನ ಹರಿಸುತ್ತಿದ್ದು, ಸೌರಶಕ್ತಿಯಲ್ಲಿ ಜಗತ್ತಿನಲ್ಲೇ ಟಾಪ್ 5 ಸ್ಥಾನದಲ್ಲಿದೆ. ದೇಶದ ವಿದ್ಯುತ್ ಬೇಡಿಕೆ ಜನಸಂಖ್ಯೆಯ ವೃದ್ಧಿ, ಕೈಗಾರೀಕರಣ ಮತ್ತು ನಗರೀಕರಣದಿಂದ ವೇಗವಾಗಿ ಹೆಚ್ಚುತ್ತಿದೆ. ಈ ಕಾರಣದಿಂದ ಭಾರತ ಸರ್ಕಾರವು ಹಸಿರು ಶಕ್ತಿ ಉತ್ಪಾದನೆಯನ್ನು ಉತ್ತೇಜಿಸುವ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಉದಾಹರಣೆ One Sun One World One Grid. ಇದು ಭಾರತದಿಂದ ಪ್ರಚಾರಗೊಂಡ ಜಾಗತಿಕ ಯೋಜನೆಗೆ ಸಾಕ್ಷಿಯಾಗಿದೆ. ಕಲ್ಲಿದ್ದಲು, ಅನಿಲ, ಡೀಸೆಲ್ ಮೂಲಕ ಭಾರತವು ಸುಮಾರು 55% ತಾಪ ವಿದ್ಯುತ್ ಉತ್ಪಾದಿಸುತ್ತಿದೆ. ಪರಿಸರ ಮಾಲಿನ್ಯ ಹಾಗೂ ಹಸಿರುಮನೆ ಅನಿಲಗಳ ಬಿಡುಗಡೆ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ಭಾರತವು ವೇಗವಾಗಿ ನವೀಕರಿಸಬಹುದಾದ ಶಕ್ತಿ ಮೂಲಗಳ ಕಡೆಗೆ ತಿರುಗುತ್ತಿದೆ. ISA, International Solar Alliance, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವನ್ನು ಭಾರತವು ಪ್ರಾರಂಭಿಸಿದ್ದು, ಜಾಗತಿಕ ಮಟ್ಟದಲ್ಲಿ ನವೀಕರಿಸಬಹುದಾದ ಶಕ್ತಿ ವಲಯದಲ್ಲಿ ತನ್ನ ನಾಯಕತ್ವವನ್ನು ತೋರಿಸುತ್ತಿದೆ. ಭಾರತವು ಗ್ರೀನ್ ಎನರ್ಜಿ ಕಾರಿಡಾರ್ಗಳಂತಹ ಯೋಜನೆಗಳು ದೀರ್ಘಾವಧಿಯ ಶಕ್ತಿ ಭದ್ರತೆಗಾಗಿ ಕಾರ್ಯನಿರ್ವಹಿಸುತ್ತಿವೆ. ಆದರೆ ತಾಂತ್ರಿಕ ನಷ್ಟ, ಪ್ರಸರಣದಲ್ಲಿ ದೌರ್ಬಲ್ಯ, ಕಲ್ಲಿದ್ದಲು ಆಧಾರಿತ ಅವಲಂಬನೆ ಮತ್ತು ಹವಾಮಾನ ಬದಲಾವಣೆಯ ಒತ್ತಡಗಳು ಭಾರತದ ವಿದ್ಯುತ್ ಕ್ಷೇತ್ರದ ಪ್ರಮುಖ ಸವಾಲುಗಳಾಗಿವೆ.
SDG 7, Sustainable Development Goals 7, ಸುಸ್ಥಿರ ಅಭಿವೃದ್ಧಿ ಗುರಿ 7, 2030ರ ವೇಳೆಗೆ ಕೈಗೆಟುಕುವ, ವಿಶ್ವಾಸಾರ್ಹ ಮತ್ತು ಆಧುನಿಕ ಇಂಧನ ಸೇವೆಗಳಿಗೆ ತಾಂತ್ರಿಕ ಪ್ರವೇಶವನ್ನು ಒದಗಿಸುವುದು. ಇವೆಲ್ಲವೂ ಭಾರತದ ವಿದ್ಯುತ್ ಉತ್ಪಾದನೆಯ ಜಾಗತಿಕ ಮಟ್ಟವನ್ನು ಹೆಚ್ಚಿಸುತ್ತಿವೆ.